ಇದೆಲ್ಲ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇದೆಲ್ಲ ನಾವು
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಅದು ಇಂದಿಲ್ಲ ನಾಳೆ ಜಿಲ್ಲಾ ಕೇಂದ್ರ ಅಂತ ಎಲ್ಲರ ಬಾಯಾಗೈತಿ. ಶೈಕ್ಷಣಿಕ ಜಿಲ್ಲೆ ಆಗೈತಿ ಎಲ್ಲ. ಡಿ ಸಿ ಒಂದು ಪೋಸ್ಟ, ಎಸ್ ಪಿ ಪೋಸ್ಟ್ ಬಿಟ್ರೆ ಹೆಚ್ಚ ಕಡಿಮೆ ಎಲ್ಲ ಆಫೀಸ್ಗಳ ಆ ತಾಲೂಕಿನ್ಯಾಗ ಆಗಿದಾವೆ. ಭಾಳಷ್ಟು ಮಂದಿ ಜಿಲ್ಲಾ ಆಗ್ತೈತೆ ಅಂತ ಭಾಳ ದಿವಸದಿಂದ ಆಸೆ ಇಟ್ಕೊಂಡು ಕುಂತಾರೆ. ಅಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆ ಕಂಪ್ಲೇಂಟ್, ಅದಕ್ಕೆ ಇವತ್ತು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಂತೇಳಿ ಮಹಿಳಾ ಮತ್ತು ಆಯೋಗದ ಅಧ್ಯಕ್ಷ, ಮಹಿಳಾ ಆಯೋಗದ ಅಧ್ಯಕ್ಷ ಸ್ವತಃ ಬಂದ ಅಲ್ಲಿ ಚೀಮಾರಿ ಹಾಕಿದಾರೆ. ಯಾಕಂದ್ರೆ ಅಲ್ಲಿಯ ನೀರಿನ ವ್ಯವಸ್ಥೆ, ಸ್ವಚ್ಛತೆ ಬಗ್ಗೆ ಭಾಳ ಚಂದ ಹೇಳಿದಾರೆ ಅವರು. ಇವತ್ತು ಅಲ್ಲಿ ಜನ ಏನು ಅನ್ನತ್ತಾರು, ಈಗ ನಾವಂಕ್ಯ ಹೋಗಿ ಕೇಳ್ರಿ, ಇನ್ನೂ ಅವ್ರ ನಮ್ಗೆ ಹೇಳುವುದಿಲ್ಲ, ಕೇಳುವುದಿಲ್ಲ, ನಮ್ಮನ್ನ ದಾದ ಮಾಡೋದಿಲ್ಲ. ಇಲ್ಲಿ ರಾಜಕಾರಣಿಗಳು ಯಾಕೆ ಹಿಂಗ ದಾಟಿ ಹೋಗ್ತಿರ್ತಾರೆ? ಇಲ್ಲೇ ಭಾಳಷ್ಟು ಮಂದಿ ಎಂ ಪಿಗಳು ಅದಾರ, ಎಮ್ ಎಮ್ ಎಲ್ ಎಗಳು ಅದಾರ, ಮಂತ್ರಿಗಳು ಅದಾರ, ಎಲ್ಲರೂ ಇದ್ದರು ಈ ಕಡೆ ಒಂದಿಟು ಲಕ್ಷ್ಯ ಕೊಡೋದಿಲ್ಲ. ಈ ಚಿಕ್ಕೋಡಿ ಸರ್ಕಾರಿ ದವಾಖಾನೆ ಪರಿಸ್ಥಿತಿ ಹಿಂಗೆ, ಇಲ್ಲಿಯ ಡಾಕ್ಟ್ರುಗಳು ಅನೇಕ ಮಂದಿ ಪ್ರೈವೇಟ್ ಕ್ಲಿನಿಕ್ ಮಾಡ್ತಾರೆ, ಒಟ್ಟು ಸರ್ಕಾರದ ಯಾವ ಸ್ಕೀಮ್ಗಳನ್ನು ಹಂಚೋದಿಲ್ಲ ಅಂತ ನಾಗಲಕ್ಷ್ಮಿ ಚೌಧರಿ ಅವ್ರ ಮುಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಇನ್ನು ಎನ್ಕ್ವೈರಿ ಮಾಡವ್ರು ಯಾರ? ಅದಕ್ಕೆ ನಾಗಲಕ್ಷ್ಮಿ ಸ ಚೌಧರಿ ಅವ್ರು ಹೇಳಿದಾರ, ಅದನ್ನು ಇಲ್ಲಿಗೆ ಬಿಡೋದಿಲ್ಲ, ಅದನ್ನು ಸರಿ ಮಾಡ್ತೇನಂತ. ಮುಂದಿನ ನಿರ್ಮಾಣದಾಗ ಏನಾಗ್ತೈತೆ ಕಾದ್ ನೋಡೋನು. ಹಿಂಗೆ ಯಾವ್ದಾರು ದವಾಖಾನೆದಾಗ ತಾಲೂಕು ಆಸ್ಪತ್ರೆ ಒಳಗಿದ್ರೆ Garddi Gammath ಕಂಪ್ಲೇಂಟ್ ಮಾಡಿರಿ, ನಾವ ಬಂದು ಸ್ವತಃ ಅದನ್ನು ಲೈವ್ ಮಾಡ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಚಿಕ್ಕೋಡಿ ತಾಲೂಕು ಆಸ್ಪತ್ರೆಗೆ ಆ, ಭೇಟಿ ನೀಡಿದೆ ನಾನು. ಎಸ್ಪೆಷಲಿ ನಾವು ಇಲ್ಲಿ ಹೆಣ್ಮಕ್ಳು ಅಡ್ಮಿಟ್ ಆಗುವಂಥ ಒಂದು ವಾರ್ಡು, ಮತ್ತು ಅವ್ರು ಯೂಸ್ ಮಾಡೋ ಶೌಚಾಲಯ, ಕುಡಿಯೋ ನೀರು, ವಾರ್ಡಿನ ಶುಚೀಕರಣ, ಅವ್ರ ಹಾಸಿಗೆ, ಅವರ ಪಿಲ್ಲೋ ಕವರ್ಸು, ಮತ್ತು ಅವ್ರಿಗೆ ನಡೆಸುವಂಥ ಓಟಿ, ಅವ್ರು ಕುಡಿಯೋ ನೀರು, ಪ್ರತಿಯೊಂದನ್ನು ನಾನು ಮತ್ತು ರಿಪೋರ್ಟ್ಸ್, ಸ್ವ್ಯಾಬ್, ಇವರು ಸ್ವ್ಯಾಬ್ ಟೆಸ್ಟ್ ಕಳಿಸ್ಬೇಕು, ಓ ಟಿ ಎಲ್ಲಿ ಮಾಡ್ತಾರೆ ಆ ಸ್ವ್ಯಾಬ್ ಟೆಸ್ಟು. ಯಾಕಂದರೆ ಇಷ್ಟೊಂದು, ಯಾಕಂದರೆ ಕಿಟಕಿಗಳ ಎಲ್ಲ ಕಿಟಕಿಗಳು ಆಲ್ಮೋಸ್ಟು ನೋಡಿ ಗ್ಲಾಸ್ಗಳಿಲ್ಲ, ಆಲ್ಮೋಸ್ಟ್ ಎಲ್ಲ ಓಪನ್ನು.
ಅಡ್ಮಿಟ್ ಆಗಿರೋ ಫಿಮೇಲ್ ವಾರ್ಡ್ಗಳಲ್ಲೂ ಅಂದ್ರೆ ಆ ಕಿಟಕಿ ಹತ್ರ ಹೋದ್ರೆ ನಾನ್ ನಾವು ಸಾಮಾನ್ಯ ಜನರಂತೂ ನಾವು ಮಲ್ಕೊಳ್ಳೋದಿಲ್ಲ, ಏನೋ ಬಡವರು ವಿಧಿ ಇಲ್ಲ ಮಲ್ಕೋಬೇಕು. ಬಟ್ ಆದ್ರೆ ಸರ್ಕಾರ ಎಲ್ಲವನ್ನೂ ಪೂರೈಸುತ್ತೆ. ಆದ್ರೆ ಅವರು ಎಲ್ಲದಕ್ಕೂ ನನ್ಗೆ ಒಂದೇ ಉತ್ತರ ಕೊಡ್ತಾ ಇರೋದು, ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಅದೇನು ರಿನೋವೇಷನ್ ಆಗ್ತಾ ಇದೆ, ಅದಕ್ಕೋಸ್ಕರ ಧೂಳಿದೆ, ರಿನೋವೇಷನ್ ಆಗ್ತಾ ಇದೆ. ಆಕ್ಚುಲಿ ಒಂದ್ ಕಡೆ ವಾರ್ಡ್ ಫುಲ್ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಬಾತ್ರೂಮ್ ಅಂತೂ ಪೆಥೆಟಿಕ್, ನನಗೆ ಗೊತ್ತಿಲ್ಲ. ಮೂರ್ ಇವ್ರು ಹೇಳ್ತಾ ಇದ್ದಾರೆ ಎರಡ್ ಮೂರ್ ದಿನ ಮುಂಚೆ ಅವ್ರನ್ನ ಶಿಫ್ಟ್ ಮಾಡಿದ್ವಿ ಅಂತ. ಸೊ ಶಿಫ್ಟ್ ಮಾಡಿದೀರಾ, ಈಗ ನಿನ್ನೆನೋ ಮೊನ್ನೆನೋ ಶಿಫ್ಟ್ ಮಾಡಿ ಕ್ಲೋಸ್ ಮಾಡಿದೀರಾ, ಬಟ್ ಇಷ್ಟು ದಿನ ಹೇಗ್ ನಡೆಸಿದ್ದಾರೆ ಅಲ್ಲಿ ಅಂತ ನಂಗೆ ತುಂಬಾ ಆಶ್ಚರ್ಯ. ಮತ್ತೆ ಈ ಪಕ್ಕದಲ್ಲಿ ಫಿಮೇಲ್ ವಾರ್ಡ್ ಪಕ್ಕದಲ್ಲಿ ಶೌಚಾಲಯವನ್ನ ನಮ್ಮ ಎ ಸಿ ಅವರೆಲ್ಲ ಬಂದು ಪ್ರಾಬ್ಲಿ ನಮ್ದು ಟಿ ಪಿ ಎಲ್ಲ ಬಂದ ನಂತರ I think so they visited. ಅದು ಅಲ್ಲಿರೋ ಸೇಮ್ ಇದ್ದದ್ದು ಕಂಡೀಷನ್ ನ ಚೇಂಜ್ ಮಾಡಿದ್ದಾರೆ. ಹೊಸ ಬಾತ್ ಇದು ಕಮೋಡ್ಸು ಇದು ಎಲ್ಲ ಸಿಂಕ್ ಎಲ್ಲ ಹಾಕಿದ್ದಾರೆ. But rest of the things ನೀವು ಏನೇ ನೋಡಿದ್ರು ಎವ್ರಿಥಿಂಗ್ ಎಲ್ಲವೂ ಅಂದ್ರೆ ಪೇಷಂಟ್ಗೆ ನಾವು ಹೆಂಗ್ ಇಟ್ಕೋಬೇಕು ಆಸ್ಪತ್ರೆ ಆ ತರ ಇಲ್ಲ.
ಅವ್ಯವಸ್ಥೆ ಇದೆ.
ಅಂದ್ರೆ ಆ ಒಂದು ಎನ್ವಿರಾನ್ಮೆಂಟ್ ಇಲ್ಲ. ಈಗ ನೀವು ಕುಡಿಯೋ ನೀರು, ಈಗ ಮುನ್ನೂರಿಂದ ನಾನೂರು ಪೇಷಂಟ್ ಬರ್ತಾರೆ ಒಂದ್ ದಿನಕ್ಕೆ ಅಂದಾಗ ಕುಡಿಯೋ ಇಡೀ ಇಷ್ಟು ದೊಡ್ಡ ಆಸ್ಪತ್ರೆಗೆ ನೋಡಿ ಅದು ಅದು ಆ ಕುಡಿಯೋ ನೀರನ್ನೇ ಇಟ್ಟಿದ್ದಾರೆ. ಅದು ಇಟ್ಟಿರೋ ಜಾಗ ನೋಡಿ ಎಷ್ಟು unhygienic. First problem is hygiene ಇಲ್ಲ. ಆಸ್ಪತ್ರೆ ಅಂದ್ರೆ ಹೈಜಿನ್. ನಾನು ಸುಮಾರು ಆಸ್ಪತ್ರೆಗಳು ಹೋಗಿದ್ದೀನಿ, ಜಿಲ್ಲೆ ಜಿಲ್ಲೆಯಲ್ಲಿ ಹೋಗಿದ್ದೀನಿ. ಪ್ರಾಬ್ಲಿ ಅವ್ರು ಏನ್ ಹೇಳೋದಂದ್ರೆ ರಿನೋವೇಷನ್ ಆಗ್ತಾ ಇದೆ ಅಂತ ಅವರು ರೀಸನ್ ಕೊಡ್ತಾರೆ. ಮತ್ತೆ ಇಲ್ಲಿ ನಮ್ಮ ಗ್ರೂಪ್ ಡಿ ಅವರು ಕೆಲಸ ಮಾಡೋರಿಗೆ ಸಂಬಳ ಆಕ್ಚುಲಿ ಅವ್ರಿಗೇನು ಗೊತ್ತೇ ಇಲ್ಲ. ಮಿನಿಮಮ್ ಹದಿನಾಲ್ಕೂವರೆ ಸಾವಿರ ಏನ್ ಲೇಬರ್ ಆಕ್ಟ್ ಇದೆ ಅಷ್ಟು ಕೊಡ್ಲೇಬೇಕು. ಸರ್ಕಾರನೂ ಅವರಿಗೆ ಎಷ್ಟು ಪರ್ಸೆಂಟೇಜ್ ಇಟ್ಕೊಂಡು ಹದಿನೇಳು ಹದಿನೆಂಟು ಸಾವಿರ ಕೊಡ್ಬೋದು ನನಗೆ ಅವರಿಗೆ.
ಇಪ್ಪತ್ತೆರಡು ಸಾವಿರ ಕೊಡ್ಬೇಕು ಮೇಡಮ್.
ಅಲ್ಲ, ಇಪ್ಪತ್ತೆರಡು ಸಾವಿರ ನಾನು ನೋಡಿದ್ದೀನಿ. ಅದನ್ನ ನನ್ನ ನನಗೆ ಎ ಸಿ ಅವರೇ ಅದನ್ನ ಚೆಕ್ ಮಾಡಬೇಕು. ಈಗ ಹೊಸ ಟೆಂಡರ್ ಆಗಿದೆ, ಅಟ್ ಎನಿ ಕಾಸ್ಟ್ ಸರ್ಕಾರದಿಂದ ಏನ್ ಅಗ್ರಿಮೆಂಟ್ ಆಗಿದೆ ಅದೇ ದುಡ್ಡು ಕ್ಲಾಸ್ ಗ್ರೂಪ್ ಗ್ರೂಪ್ ಡಿಗೆ ಹೋಗ್ಬೇಕು. ಅದ್ರಲ್ಲಿ ವ್ಯತ್ಯಾಸ ಹಾಕ್ಕೂಡ್ದು. ಹೋದ್ರೆ ನಾನು ಸರ್ಕಾರಕ್ಕಂತೂ ಬರಿತೀನಿ, ಅದಾಗೋಕ್ ಚಾನ್ಸೇ ಇಲ್ಲ. ಅದು ಒಂದು. ಮತ್ತೆ ಏನ್ ಹೇಳ್ಬೇಕು ನನಗೆ ಗೊತ್ತಿಲ್ಲ.
ಈಗ ಆಸ್ಪತ್ರೆ ಅವ್ಯವಸ್ಥೆ ಎಲ್ಲ ನೋಡಿದ್ರಿ ಮೇಡಮ್, ಸ್ಪೆಸಿಫಿಕಲಿ ಏನಾದ್ರು?
ಇಲ್ಲ, ನಾನು ಅಲ್ಲ ಹಂಡ್ರೆಡ್ ಪರ್ಸೆಂಟ್. ಮತ್ತೆ ನಾವು ಅಷ್ಟು ದೂರದಿಂದ ಬಂದು ಬರೀದೇ ಹೋಗ್ತೀವ? ಬರೀತೀವಿ. ಮತ್ತೆ ಬದಲಾವಣೆಯನ್ನ ತರ್ಲಿಕ್ಕೆ ಅವ್ರ ಬದಲಾವಣೆ ತಂದೆ ನಮಗ್ ಬರೀಬೇಕು, ಇಲ್ಲ ಅಂತ ಬರೆಯೋಂಗಿಲ್ಲ. ಆಮೇಲೆ ಜಿಲ್ಲಾಧಿಕಾರಿ ಬಹಳ ಆಕ್ಟಿವ್ ಇದ್ದಾರೆ, ಇಮಿಡಿಯೇಟ್ಲಿ ಆಕ್ಷನ್ ಮಾಡ್ತಾರೆ. ನಾವು ಎಷ್ಟು ಕಡೆ ನಾನು ಇದಕ್ಕೆ ಮುಂಚೆನೂ ಬೆಳಗಾವಿಗೆ ಬಂದಿದ್ದೀನಿ, ನಾವು ಯಾವುದನ್ನೇ ನಾನು ರಿಪೋರ್ಟ್ ಹಾಕಿದ್ರೆ ಇಮಿಡಿಯೇಟ್ಲಿ ರೆಕ್ಟಿಫೈ ಮಾಡಿ ನಂಗೆ ರಿಪೋರ್ಟ್ ಕಳಿಸ್ತಾರೆ. ಸೊ ಇದೇ ಈ ಆಸ್ಪತ್ರೆದು, ಯಾಕೆಂದ್ರೆ ಪ್ರತಿ ಒಂದು ಫ್ಲೋರ್ ಅಲ್ಲೂ ಕುಡಿಯೋ ನೀರು ಮೊದಲು. ಸಿ, ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ಹೇಳಿರೋದು ಕುಡಿಯೋ ನೀರು ಮತ್ತೆ ಕ್ಲೆನ್ಲಿನೆಸ್. ಸಾವಾಕ್ಕೂಡ್ದು. ಇಷ್ಟು ಇನ್ಫೆಕ್ಷನ್ನು, ಇಷ್ಟು ಅವ್ಯವಸ್ಥೆ, it is not acceptable.
ಮತ್ತೆ ಮೇಡಮ್, ಮೆಡಿಸಿನ್ ಸರಿಯಾಗಿ ಆಗಲ್ಲ.
ಇಲ್ಲ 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 ನೋಡಿ, ನಾನು ಅಲ್ಲ ಅಲ್ಲ ಆ, ಅದು ವಿಸಿಟ್ ಮಾಡಿದ ನಂತರ ಮಾತಾಡ್ಬೇಕ್ರಿ.
ಅಲ್ಲಿ ಫ್ಯಾಮಿಲಿ ಫ್ಯಾಮಿಲಿ ಪ್ಲಾನಿಂಗ್ ಸರ್ಜರಿ ಆಗ್ತಿಲ್ಲ ಮೇಡಮ್ ಬಹಳಷ್ಟು ದಿನದಿಂದ.
ಯಾಕೆ ಗೊತ್ತಿಲ್ಲ.
ತಾವು ಕೇಳ
I will I will I will ask. ಅದನ್ನೆಲ್ಲ ಬರಿತೀನಿ ನಾನು.
ಬಹಳಷ್ಟು ಪೇಷಂಟ್ಗಳು ಹೊರಗಡೆ ತಗೊಂಡು ಹೊರಗಡೆ ಮಾಡ್ತಾ ಇದ್ದಾರೆ, ಪ್ರೈವೇಟ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ.
ಅಲ್ಲೇ ಮೇಡಮ್, ಈಗಿರೋ ಡಾಕ್ಟರ್ಸ್ ಏನಿದಾರಲ್ಲ, ಅವರು ಓನ್ ಆಗಿ ಎಲ್ಲ ಹಾಸ್ಪಿಟಲ್, ಸೊ ಅಲ್ಲೇ ಸಜೆಸ್ಟ್ ಮಾಡೋದು, ಹೆಚ್ಚಾನು ಹೆಚ್ಚು ಅಲ್ಲೇ ಸಜೆಸ್ಟ್ ಮಾಡೋದು.
ಸರ್ಕಾರಿ
ಇನ್ನೂ ಒಂದು ಏನಂದ್ರೆ ಬ- ಬರೀ ಅಡ್ಮಿಟ್ ಅಡ್ಮಿಟ್ ಆಗೋ ಸಂಖ್ಯೆನೂ ಬಹಳ ಕಡಿಮೆ. ಇಷ್ಟು ತಾಲೂಕು ಆಸ್ಪತ್ರೆ ಕೋಟ್ಯಾಂತರ ರೂಪಾಯಿ ಸರ್ಕಾರ ಖರ್ಚು ಮಾಡುತ್ತೆ. ಒಂದು ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ನಡೆಸೋದು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಅಷ್ಟೆಲ್ಲ ಅನುದಾನವನ್ನ ತಗೊಂಡು ಬರೀ ಇಪ್ಪತ್ತು ಇಪ್ಪತ್ತು ಜನ ಅಡ್ಮಿಟ್ ಆಗ್ತಾರೆ ಅಂದ್ರೆ ಅದ್ಯಾಕಂದ್ರೆ ಆ ತರ ಇದೆ. ನಾವು ಯಾರನ್ನು ಅಡ್ಮಿಟ್ ಮಾಡೋ ಸ್ಥಿತಿಯಲ್ಲಿ ಇಲ್ಲ. ಆ ತರ ಆ ಆ ರೂಮ್ಗಳಿಗೆ ಹೋದ್ರೆ ಇಲ್ಲಿ ಅಡ್ಮಿಟ್ ಆಗ್ಬೇಕು ಅನ್ನೋ ಅನ್ಸಲ್ಲ, ಆ ತರ ಸ್ಥಿತಿ ಇದೆ. I will write to the concern.
M C H visit ಮಾಡ್ತಾರಾ?
ಅಲ್ಲ, ಈ ನೋಡೋಣ. I will finish.